ಹರೇ ಶ್ರೀನಿವಾಸ. ಎಂದಿಗೆ ನಿನ್ನ ಪದ ಕಾಂಬೆನೋ ರಂಗ, ಎಂದಿಗೆ ನಿನ್ನ ಪದ ಕಾಂಬೆನೋ, ಎಂದಿಗೆ ನಿನ್ನ ಪದ ಕಾಂಬೆನೋ ರಂಗ, ಎಂದಿಗೆ ನಿನ್ನ ಪದ ಕಾಂಬೆನೋ. ಎಂದಿಗೆ ನಿನ್ನ ಪದ ಕಂಡೆ ಭಕುತಿಯಿಂದ, ಎಂದಿಗೆ ನಿನ್ನ ಪದ ಕಂಡೆ ಭಕುತಿಯಿಂದ, ಅಂದಿಗೆ ಭವಪಾಶ ತುಂಡೇ ರಂಗ, ಅಂದಿಗೆ ಭವಪಾಶ ತುಂಡೇ ರಂಗ, ಎಂದಿಗೆ ನಿನ್ನ ಪದ ಕಾಂಬೆನೋ ರಂಗ, ಎಂದಿಗೆ ನಿನ್ನ ಪದ ಕಾಂಬೆನೋ. ಇಂದಿರಾ ದೇವಿ ನಿನ್ನ ಪೊಂದಿದ್ದ ಕಾರಣ, ಇಂದಿರಾ ದೇವಿ ನಿನ್ನ ಪೊಂದಿದ್ದ ಕಾರಣ, ದಂದುಗವನ್ನು ಕಾಣಲಿಲ್ಲ ರಂಗ, ದಂದುಗವನ್ನು ಕಾಣಲಿಲ್ಲ ರಂಗ, ಎಂದಿಗೆ ನಿನ್ನ ಪದ ಕಾಂಬೆನೋ ರಂಗ, ಎಂದಿಗೆ ನಿನ್ನ ಪದ ಕಾಂಬೆನೋ. ಬೊಮ್ಮನು ನಿನ್ನ ಮಗ ನಂಬಿ ತುತಿಸುವಾಗ, ಬೊಮ್ಮನು ನಿನ್ನ ಮಗ ನಂಬಿ ತುತಿಸುವಾಗ, ಮೊಮ್ಮಗ ಕುಣಿ ಕುಣಿದಾಡುವ ರಂಗ, ಮೊಮ್ಮಗ ಕುಣಿ ಕುಣಿದಾಡುವ ರಂಗ, ಎಂದಿಗೆ ನಿನ್ನ ಪದ ಕಾಂಬೆನೋ ರಂಗ, ಎಂದಿಗೆ ನಿನ್ನ ಪದ ಕಾಂಬೆನೋ. ನಿನ್ನನ್ನೇ ವಾಸುದೇವ ವಿಠ್ಠಲ ಎನ್ನ ಮನದಿ, ನಿನ್ನನ್ನೇ ವಾಸುದೇವ ವಿಠ್ಠಲ ಎನ್ನ ಮನದಿ, ನಂಬಿ ಭಜಿಸೋದು ಬಲ್ಲೆಯ ರಂಗ, ನಂಬಿ ಭಜಿಸೋದು ಬಲ್ಲೆಯ ರಂಗ, ಎಂದಿಗೆ ನಿನ್ನ ಪದ ಕಾಂಬೆನೋ ರಂಗ, ಎಂದಿಗೆ ನಿನ್ನ ಪದ ಕಾಂಬೆನೋ. ಎಂದಿಗೆ ನಿನ್ನ ಪದ ಕಂಡೆ ಭಕುತಿಯಿಂದ, ಎಂದಿಗೆ ನಿನ್ನ ಪದ ಕಂಡೆ ಭಕುತಿಯಿಂದ, ಅಂದಿಗೆ ಭವಪಾಶ ತುಂಡೇ ರಂಗ, ಅಂದಿಗೆ ಭವಪಾಶ ತುಂಡೇ ರಂಗ. ಎಂದಿಗೆ ನಿನ್ನ ಪದ ಕಾಂಬೆನೋ ರಂಗ, ಎಂದಿಗೆ ನಿನ್ನ ಪದ ಕಾಂಬೆನೋ, ಎಂದಿಗೆ ನಿನ್ನ ಪದ ಕಾಂಬೆನೋ ರಂಗ, ಎಂದಿಗೆ ನಿನ್ನ ಪದ ಕಾಂಬೆನೋ, ಎಂದಿಗೆ ನಿನ್ನ ಪದ ಕಾಂಬೆನೋ ರಂಗ, ಎಂದಿಗೆ ನಿನ್ನ ಪದ ಕಾಂಬೆನೋ.
ಹರೇ ಶ್ರೀನಿವಾಸ. ಇವತ್ತು ಒಂದು ಒಳ್ಳೆ ರೆಸಿಪಿಯೊಂದಿಗೆ ಬಂದಿದ್ದೇನೆ. ಏನು ಅಂದರೆ, ಚಾತುರ್ಮಾಸ ಪ್ರಾರಂಭ ಆಗೋಗಿದೆ ಅಲ್ವಾ? ಪಾಪ ಬರೀ ಊಟ ಹೊಟ್ಟೆ ತುಂಬಲ್ಲ, ಅದಕ್ಕೆ ಒಂಚೂರು ಮಧ್ಯಾಹ್ನ ಸ್ನ್ಯಾಕ್ಸ್ ಅಂತ ಚಕ್ಲಿ ಮಾಡೋಣ ಅಂತ. ಏನಪ್ಪ ಚಕ್ಲಿ ಮಾಡೋಕ್ಕಾಗತ್ತಾ ಅಂತ ಕೇಳಬೇಡಿ, ತುಂಬ ಚೆನ್ನಾಗಾಗತ್ತೆ, ತುಂಬ ಸುಲಭ, ಗೊತ್ತಾಯ್ತಾ? ಇವಾಗ ಹೆಸರುಬೇಳೆಯಿಂದ ಮಾಡೋ ಚಕ್ಲಿ ಅದು. ಇವಾಗ ನಾನು ಹೇಗೆ ಮಾಡೋದು, ಯಾವ್ಯಾವ ವಸ್ತು ಎಷ್ಟೆಷ್ಟು ತಗೊಳ್ಳೋದು ಅಂತ ನಾನು ತೋರಿಸ್ತೀನಿ, ನೋಡೋಣ ಬರ್ತೀರಾ? ಇವಾಗ ಒಳ್ಳೆ ದೇವ್ರನಾಮ ಕೇಳ್ಕೊಂಬಂದ್ರಿ. ಇವಾಗ ಚಾತುರ್ಮಾಸಲ್ಲಿ ವ್ರತಕ್ಕೆ ಬರುವ ಚಕ್ಲಿನ ಹೇಗೆ ಮಾಡೋದು ಅಂತ ನಾನು ತೋರಿಸ್ತೀನಿ ನೋಡಿ. ಮೊದಲಿಗೆ ಒಂದು ಪಾವು ಹೆಸರುಬೇಳೆನ ನಾನು ಇಟ್ಕೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಆರಿಸಿ ತೊಳೆದು ಚೆನ್ನಾಗಿ ಬೇಯಿಸ್ಬೇಕು, ಸರಿನಾ? ನೋಡಿ, ನಾನಿದ್ದೀನಿ ಇವಾಗ ಹೆಸರುಬೇಳೆನ ಚೆನ್ನಾಗಿ ತೊಳೆದು ಆರಿಸ್ಬಿಟ್ಟು ತೊಳೆದು ಬೇಯಿಸಿ ಇಟ್ಟಿದ್ದೀನಿ. ಇದಕ್ಕೆ ಏನು ಬೇಕು ಅಂದರೆ ನೋಡಿ, ಪೆಪ್ಪರ್ ಪುಡಿ ಅಂದರೆ ಮೆಣಸು, ಕರಿ ಮೆಣಸು ಕಾಳಿನ ಪುಡಿ ಮಾಡ್ಕೊಂಡಿದ್ದೀನಿ ನೋಡಿ, ನಾನು ತೋರಿಸ್ತೀನಿ. ನೋಡಿದ್ರಾ? ಇದು ಖಾರಕ್ಕೆ ಇದಕ್ಕೆ. ಆಮೇಲೆ ಒಂದು ಪಾವು ಅಕ್ಕಿ ಹಿಟ್ಟು, ಒಂದು ಪಾವು ಹೆಸರುಬೇಳೆ ಇಟ್ಕೊಂಡಿದ್ದೀರಾ, ಒಂದು ಪಾವು ಅಕ್ಕಿ ಹಿಟ್ಟು. ಆಮೇಲೆ ಇದು ಜೀರಿಗೆನ ಹುರಿದ್ಬಿಟ್ಟು ಪುಡಿ ಮಾಡ್ಕೊಂಡಿದ್ದೀನಿ. ಯಾಕೆ ಅಂದರೆ ಇದಕ್ಕೆ ಕಾಳು ಜೀರಿಗೆ ಹಾಕ್ಬಿಟ್ರೆ ಈ ಚಕ್ಲಿ ಒರಳಲ್ಲಿ ಬೀಳೋದು ನಿಮಗೆ ಕಷ್ಟ ಆಗುತ್ತೆ, ಅದಕ್ಕೆ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಆಮೇಲೆ ಒಂಚೂರು ರುಚಿಗೆ, ಇದು ಯಾರೂ ಹಾಕಲ್ಲ, ನಾ ಸುಮ್ಮನೆ ಟೇಸ್ಟ್ಗೆ, ಇದು ಮಾವಿನಕಾಯಿ ಪುಡಿ, ಆಮ್ಚೂರು ಪುಡಿ ಅಂತ ಹೇಳ್ತಾರೆ. ಇದು ಮಾವಿನಕಾಯಿ ಪುಡಿ ಹಾಕಿದ್ರೆ ಒಂಚೂರು ಹುಳಿ ಹುಳಿಯಾಗಿರುತ್ತೆ, ಚೂರು ಹಾಕಬೇಕು, ಯಾವುದು ಜಾಸ್ತಿ ಬೇಡ. ಆಮೇಲೆ ಇದಕ್ಕೆ ತಕ್ಕಷ್ಟು ಉಪ್ಪು ಹಾಕಬೇಕು. ಕರಿಯೋಕ್ಕೆ ಎಣ್ಣೆ. ಚಕ್ಲಿ ಒರಳನ್ನು ಚೆನ್ನಾಗಿ ತೊಳೆದು ಒರೆಸಿಟ್ಕೊಂಡಿದ್ದೀನಿ ನೋಡಿ. ಚಕ್ಲಿ ಇದು ಬಿಲ್ಲೆ. ಮತ್ತು ಈ ಒರಳುಗಲ್ಲನ್ನು ನೀಟಾಗಿ ಎಣ್ಣೆ ಸವರಿ ಕೈಯಿಂದನೇ, ಇವಾಗೆಲ್ಲ ಬ್ರಷ್ಷು ಎಲ್ಲ ತೊಗೊಳ್ತಾರೆ, ಕೈ ನೀಟಾಗಿ ಕೈಯಿಂದನೇ ಕ್ಲೀನಾಗಿ ಎಣ್ಣೆ ಸವರ್ಬಿಟ್ಟು ಈ ಎಲ್ಲ ಹಿಟ್ಟನ್ನು ಚೆನ್ನಾಗಿ ಕಲಸಿ ಇದಕ್ಕೆ ಹಾಕಿ ಚಕ್ಲಿ ಕರಿಯೋದು. ಎಣ್ಣೆ ತೋರಿಸಿದ್ದೀನಿ ನೋಡಿ. ಇವಾಗ ಇದನ್ನೆಲ್ಲನೂ ಏನು ಮಾಡಬೇಕು, ಹೇಗೆ ಮಾಡಬೇಕು ಅನ್ನೋದನ್ನು ನೋಡೋಣ ಬನ್ನಿ. ಮೊದಲಿಗೆ ಇದು ಬೆಂದಿದೆ ಅಲ್ವಾ, ಹೆಸರುಬೇಳೆ ಬೆಂದಿರೋದನ್ನು ಚೆನ್ನಾಗೆ ಫಸ್ಟು ನೀವು ಮೆತ್ತಗೆ ಮಾಡ್ಕೊಳ್ಳಿ. ಏಕೆಂದರೆ ಕಾಳು ಕಾಳು ಇದ್ದರೆ ಬರೋದು ಕಷ್ಟ ಅಲ್ವಾ, ಒರಳಲ್ಲಿ ಬೀಳೋದು, ಅದು ಸಣ್ಣ ಹೋಲಿರುತ್ತೆ. ಅದಕ್ಕೆ ಮೊದಲಿಗೆ ಏನು ಮಾಡೋದು, ಇದಕ್ಕೆ ಎಷ್ಟಾಗುತ್ತೋ ಅಷ್ಟನ್ನು ನೀವು ಅಕ್ಕಿ ಹಿಟ್ಟು ಹಾಕ್ಕೋಬೇಕು. ಅಂದರೆ ಜಾಸ್ತಿ ಹಾಕ್ಕೋಬಾರ್ದು, ಸುಮ್ಮನೆ ಇಟ್ಕೊಂಡಿರಬೇಕು. ಸ್ವಲ್ಪ ಚಪಾತಿ ಹಿಟ್ಟಿನ ಥರ ನೀವು ಕಲಿಸ್ಕೋಬೇಕು. ಇದನ್ನು ಫಸ್ಟು ಕಲಿಸ್ಕೊಂಬಿಟ್ಟು ಆಮೇಲೆ ಇದಕ್ಕೆ ಬೇಕಾಗಿರೋದೆಲ್ಲನೂ ಕೂಡ ನೀವು ಹಾಕಬೇಕು. ಏನು, ಒಂಚೂರು ಆಮ್ಚೂರು ಪುಡಿ, ಜಾಸ್ತಿ ಬೇಡ, ಒಂಚೂರು ಹಾಕಿ.
ಆಮೇಲೆ ಒಂಚೂರು ಜೀರಿಗೆ ಪುಡಿ, ಜಾಸ್ತಿ ಬೇಡ, ಯಾವುದಕ್ಕೆ ಎಷ್ಟು ಬೇಕೋ ಅಷ್ಟೇ ಹಾಕಬೇಕು. ಆಮೇಲೆ ಒಂಚೂರು ಕಾಳು ಮೆಣಸಿನ ಪುಡಿ, ಒಂಚೂರು ಖಾರ ಖಾರ ಇದ್ದರೆ ಚೆನ್ನಾಗಿರುತ್ತೆ, ಅದು ಕೂಡ ಜಾಸ್ತಿ ಹಾಕ್ಬಾರ್ದು, ಹೊಟ್ಟೆ ಎಲ್ಲ ಉರಿಯುತ್ತೆ. ಇವಾಗ ಒಂಚೂರು ಉಪ್ಪು ಹಾಕೋತೀನಿ. ಇವಾಗ ಇದಕ್ಕೆ ಇನ್ನೊಂದ್ಸತಿ ಹೇಳ್ತೀನಿ, 1 ಪಾವು ಹೆಸರುಬೇಳೆ ಚೆನ್ನಾಗಿ ಆರಿಸಿ ತೊಳೆದ್ಬಿಟ್ಟು ಬೇಯಿಸಿರಬೇಕು. ಆ ಬೆಂದ ಹೆಸರುಬೇಳೆನ ಒಂದು ಪಾತ್ರೆಗೆ ಹಾಕ್ಕೊಂಡು ಅದಕ್ಕೆ ಎಷ್ಟಾಗುತ್ತೋ ಅಷ್ಟು ಅಕ್ಕಿ ಹಿಟ್ಟು ಹಾಕಿ ಕಲಿಸ್ಬೇಕು. ನಾನು ಕಲಸಿದ್ದೀನಿ. ಅದ್ರ ಜೊತೆಗೆ ಉಪ್ಪು, ಬಿಳಿ ಎಳ್ಳು ಮತ್ತು ಆಮ್ಚೂರು ಪುಡಿ, ಅಂದರೆ ಮಾವಿನ ಪುಡಿ, ಮಾವಿನಕಾಯಿ ಪುಡಿ ಇರುತ್ತಲ್ಲ ಅದು, ಮತ್ತು ಜೀರಿಗೆ ಪುಡಿ ಮತ್ತು ಕರಿ ಮೆಣಸಿನ ಪುಡಿ, ಕರಿ ಕಾಳಿನ ಮೆಣಸಿನ ಪುಡಿ, ಇದಿಷ್ಟು ಹಾಕಿ ಆಮೇಲೆ ಉಪ್ಪು ಹಾಕ್ಬಿಟ್ಟು, ಉಪ್ಪನ್ನ ಒಂಚೂರು ಕಡಿಮೆ ಹಾಕಿ, ಜಾಸ್ತಿ ಆದರೆ ನಾವು ಕಲಿಸ್ಕೋಬೋದು, ಕಡಿಮೆ ಆದರೆ ಕಲಿಸ್ಕೋಬೋದು, ಜಾಸ್ತಿ ಆದರೆ ಯಾರು ತಿನ್ನೋಕ್ಕಾಗಲ್ಲ, ಸರಿನಾ? ನೋಡಿ, ಇದಿಷ್ಟು ನಾನು ಇವಾಗ ಅಕ್ಕಿ ಹಿಟ್ಟು ಎಷ್ಟು ಬೇಕೋ ಅಷ್ಟು ಇದಕ್ಕೆ ತಕ್ಕಂತೆ ಹಾಕಿ ಕಲಸಿಟ್ಟಿದ್ದೀನಿ. ಈಗ ಒಂದು ಪಾತ್ರೆಯಲ್ಲಿ ಒಂದು ಸ್ವಲ್ಪ ಒದ್ದೆಕಾಯಿ ಮಾಡಿಕೊಂಡು ನೀವು ಚಕ್ಲಿ ಒಳಗೆ ಎಷ್ಟಾಗುತ್ತೋ ಅಷ್ಟನ್ನ ನೀಟಾಗಿ ಈ ಥರ ಶೇಪ್ ಮಾಡಿಕೊಂಡು ನೀವು ಹಿಂಗೆ ಇಟ್ಕೊಂಬಿಟ್ರೆ ಆಮೇಲೆ ಒಂದೊಂದೇ ಕರಿದ ತಕ್ಷಣ ಚಕ್ಲಿ ಒರಳು ಖಾಲಿ ಆಗಿದ ತಕ್ಷಣ ನಿಮಗೆ ಇಟ್ಕೊಳ್ಳೋಕ್ಕೆ ಅನುಕೂಲ ಆಗುತ್ತೆ. ಎಲ್ಲ ಮಾಡ್ಕೊಳ್ತೀರಾ ಈ ಥರ? ನೋಡಿ, ಇವಾಗ ಈ ಥರ ಮಾಡಿ ಇಟ್ಕೊಂಡಿದ್ದೀನಿ ನಾನು. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ಒಂಚೂರು ಒಡೆದಿಲ್ಲ. ಈ ಥರ ಮಾಡಿ ಇಟ್ಕೊಂಬಿಟ್ಟು ಒಂಚೂರು ಎಣ್ಣೆ ತಗೊಂಡು ನೀವು ಈ ಒರಳು ಕಲೆಗೆ, ಚಕ್ಲಿ ಒರಳು ಕಲೆಗೆ ನೀಟಾಗಿ ನೋಡಿ ಹಚ್ಚಬೇಕು. ಇದಕ್ಕೂ ಒಂಚೂರು ಬಿಲ್ಲೆಗೂ ಕೂಡ ಹಿಂಗೆ ಹಚ್ಚಬೇಕು. ಆಮೇಲೆ ಇದಕ್ಕೂ ಕೂಡ ಹಚ್ಚೋದ್ರಿಂದ ಏನಾಗತ್ತೆ ಅಂದರೆ ಅಂಟಲ್ಲ ಇದಕ್ಕೆ. ಇದು ಹಿಂದಿನ ಕಾಲದ್ದು ಚಕ್ಲಿ ಒರಳು, ಮರದ್ದು, ಈಗೆಲ್ಲ ಸಿಗೋದೇ ಇಲ್ಲ. ಈಗೇನಿದ್ರು ಸ್ಟೀಲು ಹಿತ್ತಾಳೆ ಸಿಗುತ್ತೆ. ಇವಾಗ ನೋಡಿ, ಇದಕ್ಕೆ ಒಂಚೂರು ಬಿಲ್ಲೆಗೂ ಹಚ್ಚಿದ್ದೀನಿ. ಇವಾಗ ಒಳಗೆ ಹಾಕಿ ಇದನ್ನು ಹಿಂಗೆ ಒಳಗಡೆ ಹಿಂಗೆ ಹಾಕಬೇಕು. ಸ್ವಲ್ಪ ಜಾಸ್ತಿ ಆದರೆ ಒಂಚೂರು ತೆಗೀರಿ, ತುಂಬ ಆಮೇಲೆ ಹೊರಗೆಲ್ಲ ಬಂದ್ಬಿಡುತ್ತೆ, ಚೆನ್ನಾಗಿರಲ್ಲ. ಇವಾಗ ಒಲೆ ಮೇಲೆ ಬಾಣಲೆ ಇಟ್ಟು ಎಣ್ಣೆ ಹಾಕಿ, ಸ್ವಲ್ಪನೇ ಎಣ್ಣೆ ಹಾಕಿ, ನಾನು ಸ್ವಲ್ಪ ಜಾಸ್ತಿ ಹಾಕಿದ್ದೀನಿ, ಆಮೇಲೆ ತೆಗಿತೀನಿ ನಾನು. ಸ್ವಲ್ಪ ಎಣ್ಣೆ ಹಾಕಿ ಇವಾಗ ಚಕ್ಲಿ ಒರಳನ್ನು ಇದರಲ್ಲಿ ಹಿಂಡಬೇಕು. ಹಿಂಡೋಣ ಬರ್ತೀರಾ?
ಕೃಷ್ಣಾಯ ವಾಸುದೇವಾಯ ಹರೆಯೇ ಪರಮಾತ್ಮನೆ ಪ್ರಣತಕ್ಲೇಶ ನಾಶಾಯ ಗೋವಿಂದಾಯ ನಮೋ ನಮಃ. ಕೃಷ್ಣನ ದಯೆಯಿಂದ ಇವತ್ತು ಚಾತುರ್ಮಾಸದಲ್ಲಿ ಉಪಯೋಗಿಸ್ತಾರಲ್ಲ ಆ ಥರ ಚಕ್ಲಿ ರೆಡಿ ಆಯಿತು. ನೋಡಿ, ತೋರಿಸ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ, ನಾವು ನಿಧಾನಕ್ಕೆ ಸಮಾಧಾನದಿಂದ ನಾವು ಚಕ್ಲಿ ಒತ್ತಿದ್ರೆ ಈ ಥರ ನೀಟಾಗಿ ಚೆನ್ನಾಗಿ ಚಕ್ಲಿ ಥರನೇ ಆಕಾರ ಬರುತ್ತೆ. ಇಲ್ಲ ನಮಗೆ ಬೇಗ ಬೇಗ ಆಗಬೇಕು ಅಂದರೆ ಈ ಥರ ಇಷ್ಟುದ್ದ ಪುಡಿ ಪುಡಿ ಚಕ್ಲಿ ಬರುತ್ತೆ. ಬಾಯಲ್ಲಿಟ್ಟರೆ ಕರುಮ್ ಕರುಮ್ ಅನ್ನತ್ತೆ. ತುಂಬಾ ಚೆನ್ನಾಗಿದೆ, ಅದ್ಭುತವಾಗಿದೆ. ನಮ್ಮನೆಗೆ ನಮ್ಮ ಮೊಮ್ಮಕ್ಕಳುಗಳು ಬಂದಿದ್ದರು, ನನ್ನ ಮಕ್ಕಳು ಅಳಿಯಂದರು ಎಲ್ಲರೂ ಬಂದಿದ್ದರು. ಅವ್ರಿಗೆ ಕೊಟ್ಟು ಕೃಷ್ಣ ಅಳಿಯನಂಥ ಬ್ರಾಹ್ಮಣ ಇಲ್ಲ, ಮಗಳಂತಹ ಮುತ್ತೈದೆ ಇಲ್ಲ ಅಂತ ಹೇಳ್ತಾರೆ. ಒಳ್ಳೆ ಮಗಳು ಅಳಿಯಂದರು ಬಂದಿದ್ದರು. ಅವ್ರಿಗೆ ಕೊಟ್ಟು ಕೃಷ್ಣ ನಿನಗೆ ಪ್ರೀತಿ ಆಗಲಿ ಅಂತ ಹೇಳಿದೆ. ಅವರೆಲ್ಲ ತಿಂದು ತುಂಬ ಚೆನ್ನಾಗಿದೆ, ಅದ್ಭುತವಾಗಿದೆ ಅಂತ ಹೇಳಿದ್ರು. ಇದೆಲ್ಲನೂ ಕೃಷ್ಣನ ದಯೆ. ಮತ್ತು ನಾನು ಇದರಲ್ಲೊಂದು ಟಿಪ್ಸ್ ಹೇಳ್ತೀನಿ. ಏನು ಅಂದರೆ, ಸ್ಟಾರ್ಟಿಂಗೇ ನೀವು ಎಲ್ಲ ಒಂದೊಂದು ಪಾವು ಹಾಕೊಳ್ಳೋಕೆ ಹೋಗ್ಬೇಡಿ. ಒಂದು ಲೋಟ ಹೆಸರು ಬೇಳೆಗೆ ಒಂದು 2 ಲೋಟನಾದ್ರೂ ಅಕ್ಕಿ ಹಿಟ್ಟು ಇಟ್ಕೊಳ್ಳಿ. ಉಪ್ಪು ಮಾತ್ರ ಸ್ವಲ್ಪ ನೋಡ್ಕೊಂಡು ಹಾಕಿ. ಮಿಕ್ಕಿದ್ದು ಜೀರಿಗೆ ಪುಡಿ, ಎಳ್ಳು, ಮತ್ತು ಕರಿ ಮೆಣಸಿನ ಪುಡಿ, ಮತ್ತು ಆಮ್ಚೂರು ಪುಡಿ, ಕರಿ ಮೆಣಸಿನ ಕಾಳು ಅದನ್ನು ಹುರಿದ್ಬಿಟ್ಟು ಪುಡಿ ಮಾಡಿಡಿ. ಮತ್ತು ಜೀರಿಗೆನ ಪುಡಿ ಮಾಡಿ ಅದನ್ನು ಜೀರಿಗೆ ಹುರಿದ್ಬಿಟ್ಟು ಪುಡಿ ಮಾಡಿ ಅದನ್ನು ಹಾಕಿ. ಎಲ್ಲನೂ ಸ್ವಲ್ಪ ಜಾಸ್ತಿ ಜಾಸ್ತಿ ಹಾಕಿ. ಒಂದು ಲೋಟಕ್ಕೆ ಎಷ್ಟು ಬೇಕು ನೋಡಿಕೊಂಡು. ಆಮ್ಚೂರು ಪುಡಿ ಮಾತ್ರ ಮರಿಬೇಡಿ, ಸ್ವಲ್ಪ ಹುಳಿ ಹುಳಿ ಚೆನ್ನಾಗಿರುತ್ತೆ. ಉಪ್ಪು ಮಾತ್ರ ನೋಡ್ಕೊಂಡು ಹಾಕಿ, ಗೊತ್ತಾಯ್ತಾ? ನಿಮ್ಮ ಮನೇಲಿ ಯಾರಾದರೂ ಯಜಮಾನ್ರು ಮನೇಲಿದ್ದರೆ ನೀವು ಮಾಡೋಂಥ ಕಾಲದಲ್ಲಿ ಅವಾಗ ಅವ್ರಿಗೆ ಕೊಡಿ. ಪಾಪ ನಿಜವಾಗ್ಲೂ ಹೇಳ್ತೀನಿ, ನನ್ನ ಕೈಲಿ ಆಗ್ತಾನೇ ಇರಲಿಲ್ಲ. ನಮ್ಮ ಯಜಮಾನ್ರು ಎಲ್ಲ ಪ್ರತಿಯೊಂದು ಹಿಂಡ್ಕೊಟ್ರು. ನಾನು ಅದನ್ನು ಕರೆದು ನಾನು ತೋರಿಸಿದ್ದೀನಿ. ಇದು ಚಾತುರ್ಮಾಸದಲ್ಲಿ ಮಾಡಿಕೊಂಡು ತಿನ್ನೋವಂಥದ್ದು ಚಕ್ಲಿ ಇದು. ಇದರಲ್ಲಿ ಯಾವುದ್ಯಾವ್ದು ಬರುತ್ತೆ ಅದನ್ನು ಉಪಯೋಗಿಸ್ಕೊಳ್ಳಿ, ಬರದೇ ಇರೋದನ್ನು ಬಿಡಿ, ಗೊತ್ತಾಯ್ತಾ? ನಾನು ಇಷ್ಟು ಮಾಡಿ ಕೃಷಿ ಕೃಷ್ಣ ನಿನ್ಗೆ ಅರ್ಪಿತ ಅಂತ ಹೇಳ್ಬಿಟ್ಟು ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಹರೇ ಶ್ರೀನಿವಾಸ. ನಾನು ಹಾಕೋ ಪ್ರತಿಯೊಂದು ವಿಡಿಯೋನೂ ಕೂಡ ದಯವಿಟ್ಟು ಪೂರ್ಣ ನೋಡಿ. ನನಗೆ ಕ್ವಶನ್ ಕೇಳಿಬಿಡಿ ಕಮೆಂಟ್ಸಲ್ಲಿ, ಅದೆಂಗೆ ಇದೆಂಗೆ ಅಂತ. ನೀವು ಕ್ವಶನ್ ಕೇಳೋದಕ್ಕಿಂತ ಮುಂಚೆನೇ ನಾನು ಉತ್ತರ ಆ ವಿಡಿಯೋದಲ್ಲಿ ಕೊಟ್ಬಿಟ್ಟಿರ್ತೀನಿ. ದಯವಿಟ್ಟು ಕಳಕಳಿಯ ಪ್ರಾರ್ಥನೆ, ಪೂರ್ಣವಾಗಿ ವಿಡಿಯೋ ನೋಡಿ. ಮತ್ತೆ ಸಬ್ಸ್ಕ್ರೈಬ್ ಮಾಡಿರೋರು ಮತ್ತೆ ಮಾಡೋಕ್ಕೆ ಹೋಗಬೇಡಿ, ಗೊತ್ತಾಯ್ತಾ? ಪಾಪ ನಿಮ್ಗೆ ಅದೆಲ್ಲ ಗೊತ್ತಾಗಲ್ಲ. ಮುಂದಿನ ವಿಡಿಯೋದಲ್ಲಿ ಏನಂತಾರೆ, ಗೋಧಿ ಪುರಿನ ಅದರಲ್ಲಿ ಒಂಥರ ಚೂಡ ಥರ ಮಾಡೋದು ಹೇಗೆ ಅನ್ನೋದನ್ನು ನಾನು ತೋರಿಸ್ಕೊಡ್ತೀನಿ. ಹರೇ ಶ್ರೀನಿವಾಸ, ಎಲ್ರಿಗೂ ಒಳ್ಳೆಯದಾಗಲಿ.